ಎಲ್ಲ ಕ್ಯಾಂಡಿಡೇಟ್ಗಳಿಗೆ ಸಿ ಸಿ ಟಿ ವಿ ಫುಟೇಜ್ ಇದ್ದು ಎಕ್ಸಸ್ ಕೊಟ್ಟಿರ್ತಾರೆ ನೋ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹ್ಯಾಸ್ ಫೈಲ್ಡ್ ಎಕ್ಸಸ್ ಓಕೆ ಸಿ ಸಿ ವಿ ಸ್ಟೋರೇಜು ನಲವತ್ತೈದು ದಿವಸ ಅಂತ ಕೇಳುತ್ತೆ ಈಗ ನೀವು ಆಫೀಸ್ನಾಗ ಮನಿ ಒಳಗೆ ನಿಮ್ಮ ಮನೆಯೊಳಗೆ ನಿಮ್ಮ ಆಫೀಸ್ನಾಗ ಹಾಕಿದರೆ ನಲವತ್ತೈದು ದಿವಸ ಇರ್ತದ ನಾರ್ಮಲಿ ಎಕ್ಸ್ಟ್ರಾರ್ನರಿ ಇರಬೇಕಾದ್ರೆ ಮೊದಲೇ ಹೇಳ್ಬೇಕು ನೀವು ಆಮೇಲೆ ನಲವತ್ತೈದು ದಿವಸ ಆದಮೇಲೆ ಅಂತಂದ್ರೆ ಏನು ಮಾತಾಡಿದ್ದಾರೆ ಅಂದ್ರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತಗದಾರ ಅಂತ ಹೇಳ್ಯಾರ ಎಲ್ ತಗದಾರ ಇಲ್ಲ ಅದ ಇಲ್ಲೇ ಅವ್ರು ಪ್ರಾಕ್ಟೀಸ್ ಮಾಡಿ ಹೇಳಾರ ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂತ ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನಬಂದಂತೆ ಬಂದಂತೆ ಥ್ಯಾಂಕ್ ಯು ಎಲ್ಲ ಕ್ಯಾಂಡಿಡೇಟ್ಗಳಿಗೆ ಸಿ ಸಿ ಟಿ ವಿ ಫುಟೇಜ್ ಇದ್ದು ಎಕ್ಸಸ್ ಕೊಟ್ಟಿರ್ತಾರೆ ನೋ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹ್ಯಾಸ್ ಫೈಲ್ಡ್ ಎಕ್ಸಸ್ ಓಕೆ ಸಿ ಸಿ ವಿ ಸ್ಟೋರೇಜು ನಲವತ್ತೈದು ದಿವಸ ಕೇಳ್ತಾರೆ ಈಗ ನೀವು ಎಲ್ಲರೂ ಆಫೀಸ್ನಾಗ ಮನಿ ಒಳಗೆ ನಿಮ್ಮ ಮನೆಯೊಳಗೆ ನಿಮ್ಮ ಆಫೀಸ್ನಾಗ ಹಾಕಿದರೆ ನಲವತ್ತೈದು ದಿವಸ ಇರ್ತದ ನಾರ್ಮಲಿ ಎಕ್ಸ್ಟ್ರಾರ್ನಲಿ ಇರ್ಬೇಕಾದ್ರೆ ಮೊದಲೇ ಹೇಳ್ಬೇಕು ನೀವು ಆಮೇಲೆ ನಲವತ್ತೈದು ದಿವಸ ಆದಮೇಲೆ ಅಂತಂದ್ರೆ ಏನಂಗೆ ಮಾತಾಡಿದ್ದಾರೆ ಅಂದರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತಗದಾರ ಅಂತ ಹೇಳ್ಯಾರ ಎಲ್ಲ ತಗದಾರ ಇಲ್ಲ ಅದ ಇಲ್ಲೇ ಅವ್ರು ಪ್ರಾಕ್ಟಿಕ್ ಮಾಡಿ ಹೇಳ್ಯಾರ ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂತ ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನ ಬಂದಂತೆ ಥ್ಯಾಂಕ್ ಯು ಎಲ್ಲ ಕ್ಯಾಂಡಿಡೇಟ್ಗಳಿಗೆ ಸಿ ಸಿ ಟಿ ವಿ ಫುಟೇಜ್ ಇದ್ದು ಎಕ್ಸಸ್ ಕೊಟ್ಟಿರ್ತಾರೆ ನೋ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹ್ಯಾಸ್ ಫೈಲ್ಡ್ ಎಕ್ಸಸ್ ಓಕೆ ಸಿ ಸಿ ವಿ ಸ್ಟೋರೇಜು ನಲವತ್ತೈದು ಅಂತ ಕೇಳುತ್ತೆ ಈಗ ನೀವು ಎಲ್ಲರೂ ಆಫೀಸ್ನಾಗ ಮನಿ ಒಳಗೆ ನಿಮ್ಮ ಮನೆಯೊಳಗೆ ನಿಮ್ಮ ಆಫೀಸ್ನಾಗ ಹಾಕಿದರೆ ನಲ್ವತ್ತೈದು ದಿವಸ ಇರ್ತದ ನಾರ್ಮಲಿ ಎಕ್ಸ್ಟ್ರಾರ್ನಲಿ ಇರಬೇಕಾದ್ರೆ ಮೊದ್ಲು ಹೇಳ್ಬೇಕು ನೀವು ಆಮೇಲೆ ನಲವತ್ತೈದು ದಿವಸ ಆದಮೇಲೆ ಕೊಟ್ಟು ಏನು ನಂಗೆ ಮಾತಾಡಿದ್ರೆ ಅಂದರೆ ಒಂಥರ ನಾನ್ಸೆನ್ಸ್ ಆಗ್ಯದ ಅವ್ರಿಗೆ ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತೆಗೆದಾರ ಅಂತ ಹೇಳ್ಯಾರ ಎಲ್ಲ ತಗದಾರ ಇಲ್ಲ ಅದ ಇಲ್ಲೇ ಅವ್ರು ಪ್ರಾಕ್ಟಿಕ್ ಮಾಡಿ ಹೇಳ್ಯಾರ ಹಾಗಾಗಿ ರಾಹುಲ್ ಗಾಂಧಿ ಒಬ್ಬ ಬೇಜವಾಬ್ದಾರಿಯುತ ಮತ್ತು ಅತ್ಯಂತ ಹತಾಶ ಆದಂತ ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನ